ಎರಡು ಇಟಾಚಿ ಇಟ್ಕೊಂಡಿದ್ದೆ ಸ್ವಂತಕ್ಕೇನೆ. ಅದರಲ್ಲಿ ಲಾಭನೂ ಬರಲಿಲ್ಲ, ಲಾಸು ಆಗ. 10 ವರ್ಷ ಇಟ್ಕೊಂಡಿದ್ದೆ, ಅದರಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ನಮ್ಮ ಸ್ನೇಹಿತರುಗಳೆಲ್ಲ ಮರಿ ಸಾಕಿದ್ದೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇರೋರು. 70-80 ಗಿಡ ಅಡಿಕೆ ಗಿಡಕ್ಕೆ ಗೊಬ್ಬರ ಆತು. ನಾನು ಡಿವೈಡ್ ಮಾಡ್ಕೊಂಡೆ, 3 ತಿಂಗಳಿಗೆ 70-80 ಗಿಡ ಗೊಬ್ಬರ ಆತಲ್ಲ, ವೇಸ್ಟ್ ಟೈಮ್ ಮಾಡಲ್ಲ. ಮುಂಚೆ ಎಲ್ಲ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಕೂತ್ಕೊಂಡ್ರೆ ಅಲ್ಲೇ ಸಾಯಂಕಾಲ ತನಕ ಟೈಮ್ ಪಾಸ್ ಮಾಡ್ಕೊಂಡು ಬಂದ್ಬಿಡುವೆ.
ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಮೋಹನ್ ಅಂತ, ಶೆಟ್ಟಿಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಮ್ಮದು ಇಲ್ಲಿ ಒಂದು 30 ಗುಂಟೆ ಜಾಗ ಐತೆ, ಇನ್ನು ಪಕ್ಕದಲ್ಲಿ ಒಂದು 2 ಎಕರೆ ಐತೆ. ಈಗ ನಾನು ಆಡಿ ಮರಿ ಮಾಡ್ಕೊಂಡು ಜಮೀನು ನೋಡ್ಕೊಂಡು ಇದ್ದೀನಿ. ಇಷ್ಟೇ ನಮ್ಮ ಪರಿಚಯ.
ಮುಂಚೆ ಏನು ಮಾಡ್ತಿದ್ರಿ, ಈ ಫೀಲ್ಡಿಗೆ ಹೆಂಗೆ ಬಂದ್ರಿ?
ಈ ಫೀಲ್ಡು ಅಂದರೆ ಸಹ ಅದು ಮುಂಚೆ ನಾವು 2 ಇಟಾಚಿ ಇಟ್ಕೊಂಡಿದ್ದೆ ಸ್ವಂತಕ್ಕೇನೆ. ಅದರಲ್ಲಿ ಲಾಭನೂ ಬರಲಿಲ್ಲ, ಲಾಸು ಆಗ. 10 ವರ್ಷ ಇಟ್ಕೊಂಡಿದ್ದೆ, ಅದರಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ನಮ್ಮ ಸ್ನೇಹಿತರುಗಳೆಲ್ಲ ಮರಿ ಸಾಕಿದ್ದೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇರೋರು. ನಾನು ನೋಡೋಣ ಅಂತೇಳಿ ಫಸ್ಟ್ ಸ್ಟಾರ್ಟಿಂಗ್ ಒಂದು 3 ತಗೊಂಬಂದೆ. 3 ತಗೊಂಬಂದು 3 ತಿಂಗಳು ಸಾಕಿ 2-2 ಸಾವಿರ ಲಾಭ ಕೊಟ್ಟೆ ಅಷ್ಟೇ. ಆಯ್ತಾ, ಅಂದರೆ ಸಣ್ಣದಾಗಿ ಮಾಡಿದ್ದು. ಹಂಗಾಗಿ ಅದರಲ್ಲಿ ಲಾಭ ಅನ್ನೋದೇನೋ ಇದಾಗಲಿಲ್ಲ, ಗೊಬ್ಬರ ಆಯಿತು. ಆ 3 ಆಡಿಗೆನೆ ಒಂದು 70-80 ಗಿಡ ಅಡಿಕೆ ಗಿಡಕ್ಕೆ ಗೊಬ್ಬರ ಆಯ್ತು. ನಾನು ಡಿವೈಡ್ ಮಾಡ್ಕೊಂಡೆ, 3 ತಿಂಗಳಿಗೆ 70-80 ಗಿಡ ಗೊಬ್ಬರ ಆತಲ್ಲ ತೆಂಗಿನ ಗಿಡಕ್ಕೆ ಅಂತೇಳಿ ಒಂದು 20 ಮಾಡೋಣ ಅಂತ ಒಂದು ಸದ್ಯದಲ್ಲಿ ಒಂದು 15 ಮಾಡ್ಕೊಂಡು ಗೊಬ್ಬರ ಮೇನು. ಅದರಲ್ಲಿ ಇಟಾಚಿ ಲಾಸ್ ಆಯ್ತು. ಈ ಆಡಲ್ಲಿ ಪರವಾಗಿಲ್ಲ, ಈಗ 3.5 ತಿಂಗಳಿಂದ ಸಾಕ್ತಾ ಇದ್ದೀನಿ. ಈಗ ಸದ್ಯದಲ್ಲಿ ಒಂದು 6-6 ಸಾವಿರ ಕೊಟ್ಟು ತಂದಿದ್ದೆ, ಒಂದು 10ಕ್ಕೆ ಹೋಗೋ ಲೆವೆಲ್ಗೆ ಇದಾವೆ.
ಎಲ್ಲ ನಾಟಿ ಮರಿನೇ ಮಾಡಿದ್ದೀರಿ.
ನಾಟಿನೇ ಸರ್, ನಮ್ಮ ಲೋಕಲಲ್ಲಿ ನಾವು ದೂರ ಹೋಗಿ ಮಾರೋಕ್ಕಾಗಲ್ಲ. ಇಲ್ಲಿ ಜಮೀನ್ ಕಡೆ ಬೇರೆ ನೋಡ್ಕೋಬೇಕು. ಈ ಫೀಲ್ಡು ಅಂತ ಅಂದ್ರೆ ಮೇನ್ ಜಮೀನ್ ಕಡೆಗೆ ನಾವು ಬರಲೇಬೇಕಾಗಿತ್ತು. ತಂದೆಯವ್ರಿಗೆ ವಯಸ್ಸಾಗಿತ್ತು, ಇಷ್ಟಿನ ತನಕ ತಂದೆಯವ್ರ ಜಮೀನ್ ನೋಡ್ಕೊಂತ ಇದ್ರು. ಈಗ ಅವ್ರಿಗೆ ಆಗಲ್ಲ, ಓಡಾಡಕ್ಕಾಗಲ್ಲ. ಹಂಗಾಗಿ ನಾವು ಜಮೀನ್ ಕಡೆಗೆ ಬರಲೇಬೇಕಾಗಿರೋದ್ರಿಂದ ಇದೇ ಉತ್ತಮ ಅಂತೇಳಿ ಇದು ಮಾಡ್ತೀವಿ.
ಈಗ ಶೆಡ್ ಮಾಡ್ರೋ ರೀಸನ್ ಸಹ ಬಿಟ್ಟು ಸಹ ಮೇಯಿಸ್ಬೋದಿತ್ತು.
ಬಿಟ್ಟು ಮೇಸಕ್ಕೆ ಜಮೀನ್ ಕಡೆಯಲ್ಲಿ ನಾನು ಒಬ್ಬನೇ ಸಿಂಗಲ್ಲು, ಯಾರ ನಮ್ಮ ಜೊತೆಗೆ ಇನ್ನೊಬ್ರು ಸಪೋರ್ಟ್ ಅಣ್ಣನ ತಮ್ಮನ ಇದ್ದಿದ್ರೆ ಬಿಟ್ಟು ಮೇಸಂಗೆ ಒಬ್ರು ಅದೊಂದು ಕೆಲಸ ಇದೊಂದು ಕೆಲಸ ಮಾಡ್ಕೋಬೋದಾಯ್ತು. ಇರೋನು ಒಬ್ಬನೇ ಆಗಿರೋದ್ರಿಂದ ನಮ್ಮ ತಂದೆಯವ್ರ ಕೈಲಿ ಆಗಲ್ಲ, ವಯಸ್ಸಾಗುತ್ತೆ. ಈಗ ಆಪ್ಷನ್ ಏನೂ ಇಲ್ಲ ಇದ್ರೊಳಗೆ. ಆರೋಗ್ಯವಾಗಿದಾವೆ ಅಂತ ಅಂದ್ರೆ ಇಲ್ಲ, ಒಣಲ್ ತಿಂತವೆ, ನಡೀತಿ.
ಈ ಅಟ್ಟಣಿಕೆ ಪದ್ಧತಿ ಚೆನ್ನಾಗಿತ್ತ, ಬಿಟ್ಟು ನೆಲದಲ್ಲಿ ಬಿಡೋದು ಚೆನ್ನಾಗಿತ್ತು ಸರ್ ನಿಮ್ಗೆ?
ಸೊ ನೆಲದಲ್ಲಿ ಚಂದ, ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ.
ಇದು ಅಟ್ಟಣೆ ಪದ್ಧತಿಯಲ್ಲಿ
ಅಟ್ಟಣಗೆಯಲ್ಲಿ ಅಂತ ಅಂದ್ರೆ ಅದೇ ಒಂದ್ಸಲ ಈಗ ಜೈಲಲ್ಲಿ ಹಾಕ್ದಂಗೆ ಒಂದ್ಸಲಿ ಹಾಕಿ ಹೋದ್ರೆ ಅವು ಅತ್ಲಾಗ ಇದೇ ಪ್ರಪಂಚ ಆಗಿರುತ್ತೆ. ಕೆಳಗಡೆ ಎಲ್ಲ ಆದ್ರೆ ಅವಕ್ಕೆ ಇಷ್ಟ ಬಂದಂಗೆ ಓಡಾಡ್ಕಂತವೆ, ನೆಗಿತವೆ, ಕುಣಿತವೆ. ಅಟ್ಟಣಿಗೆ ಚಂದ, ಮೇಂಟೈನ್ ಮಾಡೋರಿಗೆ ಈಸಿ ಇದು. ಕೆಳಗಡೆ ಆದ್ರೆ ಒಂದ್ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ, ದಿನಕ್ಕೆ 2 ಸಲ ಗುಡಿಸ್ಬೇಕು. ಇದರಲ್ಲಿ ವಾರಕ್ಕೆ ಒಂದ್ ದಿವ್ಸ ಕ್ಲೀನ್ ಮಾಡ್ಕೊಂಡ್ರು ಸಾಕು.
ಈಗ ಗೊಬ್ಬರ ಎಲ್ಲ ನೀವೇ ಯೂಸ್ ಮಾಡ್ಕೊಂತ ಇದ್ದೀರಾ?
ಹೌದು ಹೌದು.
ಫೀಡ್ಸ್ ಏನೇನು ಕೊಡ್ತಾ ಇದ್ದೀರಾ ಸರ್?
ಫೀಡ್ಸು ಅಂತಂದ್ರೆ ಈಗ ಬರೀ ಈಗ ಜೋಳ ಹಿಂಡಿ ಕೊಡ್ತಾ ಇದ್ದೀನಿ, ಬೂಸ ಹಾಕ್ತಾ ಇಲ್ಲ ಇನ್ನು. ಜೋಳ ಮತ್ತೆ ಹಿಂಡಿ.
ಫುಡ್ ಏನೇನು ಕೊಡ್ತಾ ಇದ್ದೀರಾ ಸರ್?
ಸರ್ ಫುಡ್ಡು ಬೆಳಿಗ್ಗೆ 9 ಗಂಟೆಗೆ ಒಂದ್ಸಲಿ ರಾಗಿ ಹುಲ್ ಕೊಡ್ತೀನಿ. 1 ಗಂಟೆಗೆ ಹುಳ್ಳಿ ಕಂಕಿ, ಹುಳ್ಳಿ ಒಟ್ಟು ಇಲ್ಲ ಹುಳ್ಳಿ ಕಂಕಿ. ಇನ್ನು 3 ಗಂಟೆ ಸುಮಾರಿಗೆ ಒಂದು ಸ್ವಲ್ಪ ಅದಕ್ಕೆ ಅದು ಯಥೇಚ್ಛಾಗಿ ಹಾಕಂಗಿಲ್ಲ, ಸೈಲೇಜು ಸ್ವಲ್ಪ ಸೈಲೇಜ್ ಕೊಡ್ತೀನಿ. 5:30 ಹಂಗೆ ಒಂದು ಸ್ವಲ್ಪ ಜೋಳದ ಕಡ್ಡಿ ಲೈಟಾಗಿ, ಅದು ಏನು ಜಾಸ್ತಿ ಹಾಕಲ್ಲ, ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ರಾಗಿ ಹುಲ್ಲು, ಹುಳ್ಳಿ ಕಂಕಿ, ಜೋಳದ ಕಡ್ಡಿ.
ಈಗ ನಿಮಗೆ ಪ್ರಾಫಿಟಬಲ್ ಆಗಿದೆಯಲ್ಲ, ಬೇರೆ ಯಾರು ಹೊಸ್ದಾಗಿ ಸ್ಟಾರ್ಟ್ ಮಾಡೋರಿಗೆ ಏನು ಹೇಳ್ತೀರಿ ಸರ್?
ಈಗ ಎಲ್ಲದನ್ನು ಮಾಡಿ ಬಿಸ್ನೆಸ್ಸಲ್ಲಿ ಇದಕ್ಕೇನು ಬೇಕಾದಷ್ಟು ಟೈಮ್ ಬಂಡವಾಳ ಏನು ಬೇಕಿಲ್ಲ. ಇಲ್ಲ ಕಡಿಮೆ ಹಂತದಿಂದ ಮಾಡ್ಕೊಂತೀವಿ ಅಂದ್ರೆ 4 ಹೆಣ್ಮರಿ ಸಾಯ್ಕೊಂಡ್ರೆ 3 ವರ್ಷಕ್ಕೆ ಅವ್ರಿಗೆ ಬೇಕಾದಷ್ಟು ಮರಿ ಆಗ್ತದೆ. ವಾತ್ ಮರಿ ಆಗ್ಬೋದು, ಹೆಣ್ಮರಿ ಆಗ್ಬೋದು. ಇಲ್ಲ ವಾತನ್ನೇ ತಂದು ಮಾಡ್ತೀನಿ ಅನ್ನಂಗಿದ್ರೆ ಕಡಿಮೆ ಬಂಡವಾಳ, ಲಾಭ ಜಾಸ್ತಿ ಇರುತ್ತೆ. ಬೇರೆ ಬಿಸ್ನೆಸ್ ಹೋಲಿಸ್ಕೊಂಡ್ರೆ ಇದು ಉತ್ತಮ. ಯಾಕೆಂದ್ರೆ ಗೊಬ್ಬರ ನಮಗೆ ನಾವು ಹಾಕೋ ಫುಡ್ಡು ಮೇಂಟೆನೆನ್ಸ್ ಎಲ್ಲ ಗೊಬ್ಬರದಲ್ಲಿ ಬಂದವು, ನಮ್ಮ ಲೇಬರು ಸೇರ್ಸಿ ಗೊಬ್ಬರದಲ್ಲಿ ಬರುತ್ತೆ. ಹಂಗಾಗಿ ಇದು ಬೇರೆ ಮಾಡೋಕ್ಕೆ ಇದು ಸೂಕ್ತ. ಕುರಿ ಮಾಡೋರು ಮಾಡ್ಬೋದು, ಆಡು ಮಾಡೋರು ಮಾಡ್ಬೋದು, ಎರಡಕ್ಕೂ ಇದು ಚಂದ. ಹಸ ತಂದು ಅದ್ ಮಾಡೋಣ ಅಂತೇಳಿ ಯೋಚನೆ ಮಾಡಿದೆ, ಹಸಿನಲ್ಲಿ ಲಾಸ್ ಬರುತ್ತೆ. ಒಂದು ಹಸಿಗೆ ಹಾಕುವಷ್ಟು ಮೇವು ಇವಕ್ಕೆಲ್ಲ ಸಾಯಂಕಾಲ ತನಕ ಆಗೋಗುತ್ತೆ. ಅದು ಫುಡ್ ಮೇಂಟೈನ್ ಮಾಡೋಕ್ಕಾಗಲ್ಲ ಹಸಿ. ಆಮೇಲೆ ಬೆಳಗ್ಗೆ ಸಾಯಂಕಾಲ ಕಂಪಲ್ಸರಿ ಹಾಲು ಕರೀಲೇಬೇಕು, ಆ ಟೈಮ್ಗೆ ಕರಿಬೇಕು. ಇವ್ ಟೈಮಿಂಗ್ಸ್ ಇಲ್ಲ, ನಮಗೆ ಫ್ರೀ ಟೈಮಲ್ಲಿ ಮಾಡ್ಕೊಳ್ತಕ್ಕಂಥ ಇದು ಮಾಡ್ಬೋದು.
ಮರಿ ಎಲ್ಲ ಎಲ್ಲಿಂದ ತಂದ್ರಿ ಸರ್?
ಚಿಕ್ಕನಾಯಕನಹಳ್ಳಿ ಲೋಕಲ್ಸ್ ಅಂತಲೇ, ಲೋಕಲ್
ಲೋಕಲ್ ಮಾರ್ಕೆಟ್. ನೀವು ಮಾರೋದೆಲ್ಲ ಮಾರ್ಕೆಟಿಂಗ್ ಸರ್?
ಇದೆ ಚಿಕ್ಕನಾಯಕನಹಳ್ಳಿ ಲೋಕಲ್ಲು. ಇಲ್ಲಿಗೂ ಬರ್ತಾರೆ, ಬಂದು ಅದೇ ನೋಡ್ತಾರೆ, ಚೆನ್ನಾಗಿರೋ ಕೊಡ್ತೀಯಾ ಅಂತಾರೆ. ಇಲ್ಲ ತೂಕದ ಲೆಕ್ಕನಾರು ಕೊಡ್ತೀನಿ, ಇಲ್ಲ ಉಂಡೆ ಲೆಕ್ಕನಾರು.
ತೂಕ ಹೆಂಗ್ ನಡೀತೈತೆ ಸರ್?
ಸರ್ 500 ರೂಪಾಯಿ ನಡೀತಾ ಇದೆ, 500 Live weight.
500 ರೂಪಾಯಿ ಪರ್. ಇಲ್ಲೇ ಬಂದು ಸ್ಪಾಟಲ್ಲೇ ತಗೊಂಡು.
ಸ್ಪಾಟಲ್ಲೇ ತಗೊಂಡು ಹೋಗ್ತಾರೆ.
ಹೆಂಗೈತೆ ಸರ್ ನಿಮ್ಮ ಲೈಫ್ ಈಗ ಇದು ಮಾಡಿದ ಮೇಲೆ?
ನೆಮ್ಮದಿ ಆಗಿದ್ದೀನಿ, ರಿಸ್ಕ್ ಇಲ್ಲ, ಎಲ್ಲೂ ಹೋಗಕ್ಕೆ ಮನ್ಸು ಬರಲ್ಲ. ತೋಟ ಇವು, ಯಾಕೆಂದ್ರೆ ಇವು ನಮಗೆ ಒಂಥರ ಈ ಮಕ್ಳಿದ್ದಂಗೆ. ಈಗ ಜಮೀನ್ ತಕ ಹೋಗ್ತೀನಿ, ಬರ್ತೀನಿ, ಇವು ನೋಡ್ಲೇಬೇಕಲ್ಲ, ಎಲ್ಲೂ ಹೋಗಂಗೆ ಇಲ್ಲ, ವೇಸ್ಟ್ ಟೈಮ್ ಮಾಡಲ್ಲ. ಮುಂಚೆ ಎಲ್ಲೋ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಕೂತ್ಕೊಂಡ್ರೆ ಅಲ್ಲೇ ಸಾಯಂಕಾಲ ತನಕ ಟೈಮ್ ಪಾಸ್ ಮಾಡ್ಕೊಂಡ್ ಬಂದ್ಬಿಡುವೆ. ಈಗ ಹಂಗಿಲ್ಲ, ಇವನ್ ನೋಡ್ಬೇಕು, ಇವಕ್ ಮೇವ್ ಹಾಕ್ಬೇಕು, ನೀರ್ ಕುಡಿಸ್ಬೇಕು, ಒಂದ್ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗತ್ತೆ ಇರೋದ್ರಲ್ಲೂ. ಚೆನ್ನಾಗೈತೆ, ಪರವಾಗಿಲ್ಲ, ಏನು ತೊಂದ್ರೆ ಇಲ್ಲ. ಇದು ಮಾಡ್ರಿ ದೊಡ್ಡದಾಗ ಮಾಡ್ಬೇಕು ಅಂತ ಈಗ ಸ್ಟಾರ್ಟಿಂಗಲ್ಲಿ 3, ಈಗ 15, 50 ಮಾಡ್ಬೇಕು ಅನ್ನೋದು ಲೆಕ್ಕ ಐತೆ. 50 ಮಾಡ್ತೀನಿ. ಸ್ವಲ್ಪ ಆದಾಯ ನೋಡ್ಕೊಂಡು ಹಂತ ಹಂತವಾಗಿ ಮಾಡೋದ್ರಿಂದ ಅನುಕೂಲ ಜಾಸ್ತಿ. ಒಂದೇ ಸಲ ಮಾಡಿ ಸಾಲ ಮಾಡ್ಕೊಂಡು ಮಾಡೋದ್ರಲ್ಲೇನು ಇದಿಲ್ಲ, ಹಂತ ಹಂತವಾಗಿ ಮಾಡಿದ್ರೆ ಚಂದ.
ನಿಮಗೀಗ ಯಾವುದು ಕಾಯಿಲೆ ಏನು ಬಂದಿಲ್ಲ ಸರ್?
ಬಂದಿತ್ತು ಸರ್. ಈ ವರ್ಷ ಒಂದು ಸ್ವಲ್ಪ ಮಳೆಗಾಲ ಇದಾಗಿರೋದ್ರಿಂದ ಇವಕ್ಕೆ ಕೆಮ್ಮು, ದೊಮ್ಮೆ ರೋಗ ಉಚ್ಕೊಳೋದು ಎಲ್ಲ ಬಂದಿತ್ತು. ನಮ್ಮೂರು ಡಾಕ್ಟ್ರೇ ಬಂದು ಇಂಜೆಕ್ಷನ್ ಮಾಡಿ ಈಗ ಚೆನ್ನಾಗಿದ್ದಾವೆ, ಆರೋಗ್ಯವಾಗಿದ್ದಾವೆ.
ಈಗ ಒಂದು ಕಾಯಿಲೆ ಬಂದೈತೆ ಅಂತ ಯಾವ ಥರ ಕಂಡುಹಿಡಿತೀರ ಸರ್ ನೀವು?
ಸರ್, ಇದು ಆಡಲ್ಲಿ ಇದಕ್ಕೆ ಈಗ ಹುಷಾರಿಲ್ಲ ಅಂತ ಅಂದ್ರೆ ಇದು ಗುಂಪಿಂದ ಬಿಟ್ಟು ಸೈಡ್ ಹೋಗಿ ನಿಂತ್ಕೊಳ್ಳುತ್ತೆ. ಈ ಗುಂಪೊಳಗನೆ ಇರಲ್ಲ, ಸೈಡಲ್ಲಿರುತ್ತೆ. ಅದು ಯಾಕೆ ಸೈಡಲ್ಲಿ ಐತೆ ಅಂತ ಹೋಗಿ ನೀಟಾಗಿ ಅಬ್ಸರ್ವ್ ಮಾಡಿರಲ್ಲ, ಜ್ವರ ಬಂದಿರ್ಬೋದು, ಇಲ್ಲ ಇನ್ನೊಂದಾಗಿರ್ಬೋದು, ಇಲ್ಲ ಏಟ್ ಮಾಡ್ಕೊಂಡಿರ್ಬೋದು, ನೋಡಿದ್ರೆ ಗೊತ್ತಾಗುತ್ತೆ. ಅಬ್ಸರ್ವೇಷನ್ ಇರಬೇಕು ಮರಿ ಮೇಲೆ. ಸುಮ್ಮನೆ ಏ ಮೇವು ತಿಂತಾ ಇದಾವೆ, ನೀರು ಕುಡಿತಾ ಇದಾವೆ ಅಂತ ಬಿಡಂಗಿಲ್ಲ. ಅವನ್ನು ದಿವ್ಸಕ್ಕೆ ಒಂದ್ಸಲಿ ಅಲ್ಲಿ ಗಮನಿಸ್ತಾ ಇರ್ಬೇಕು. ನೀವು ಬಾಯಲ್ಲಿ ಹುಣ್ಣಾಗ್ತವೆ ಮುಳ್ಳು ಪಳ್ಳು ತಿಂದಾಗ, ಅವನ್ನು ಚೆಕ್ ಮಾಡ್ತಾ ಇರ್ಬೇಕು. ಯಾಕೋ ಮೆಲ್ಕಾಗ್ತಾ ಇಲ್ಲ ನೋಡ್ಬೇಕು, ನೀರು ಕುಡಿತಾ ಇಲ್ಲ ನೋಡ್ಬೇಕು, ಎಲ್ಲ ನೋಡ್ಕೋಬೇಕು ಮರಿ.
ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಯಾವ ಟೈಮಲ್ಲಿ ಮಾಡಿದ್ರೆ ಅವ್ರಿಗೆ ಮರಿ ರೇಟಲ್ಲಿ ಕಾಯಿಲೆ ಇಲ್ದಲೆ ಮರಿ ಸಿಗೋದಾಗ್ಲಿ?
ಸರ್, ಕಾಯಿಲೆ ಅಂತ ಅಂದ್ರೆ ಕಾಯಿಲೆದು ಅಷ್ಟು ನಾನು ಈ ವರ್ಷ ಮಾಡಿರೋದ್ರಿಂದ ಕಾಯಿಲೆದು ಅಷ್ಟು ಅನುಭವ ಗೊತ್ತಿಲ್ಲ. ಮಾರಾಟಕ್ಕೆ ಮಾತ್ರ ಅದು ಹಬ್ಬಗಳು ಯಾವ್ಯಾವ ಬರ್ತಾವಲ್ಲ, ಆ ಹಬ್ಬದಿಂದ ಗ್ಯಾಪ್ಗೆ 8 ತಿಂಗಳು 6 ತಿಂಗಳು ಹಿಂದ್ ಮಾಡಿದ್ರೆ ಆ ಹಬ್ಬಕ್ಕೆ ಕೊಡೋ ಟೈಮಿಗೆ ಅದು ತಿಂಗಳು ಲೆಕ್ಕ ನೋಡ್ಕೊಂಡು ಸಾಕಿದ್ರೆ ಉತ್ತಮ. ಇದು ನಂದಿನ್ನೂ ಫಸ್ಟ್ನೇ ಸಲ ಈ ಮರಿ ಮಾರಿ ಆದ್ಮೇಲೆ ನನಗೆ ಅನುಭವ ಬಂದ್ಬಿಡುತ್ತೆ. ನಾನು ಎಲ್ಲೂ ಹೋಗಿ ಟ್ರೈನಿಂಗ್ ತಗೊಂಡಿಲ್ಲ, ನನ್ನಿಂದಲೇ ನಾನು ಟ್ರೈನಿಂಗ್ ತಗೊಂತಾ ಇರೋದ್ರಿಂದ ಇಷ್ಟು ಹೇಳ್ಬೋದು. ನನಗೆ ಬೇರೆಯವ್ರು ಹೇಳಿದ್ದಿಷ್ಟು. ಒಂದು ಹಬ್ಬ, ಈ ಯಾವ್ದಾರ ಪ್ರೋಗ್ರಾಮ್ ಹಬ್ಬಗಳು, ಮಾರ್ಣಮಿ, ಗೌರಿ ಮಾರ್ಣಮಿ ಟೈಪು, ಇಲ್ಲ ಯುಗಾದಿ, ಬಕ್ರೀದ್ದು, ಇಂಥ ಹಬ್ಬಗಳು ಇವೆಲ್ಲಿ ಜಾಸ್ತಿ ಕಡ್ತಕ್ಕೆ ಮಾರಾಟ ಆಗುತ್ತೋ ಆ ತಿಂಗಳಿಂದ 7 ತಿಂಗಳು ಮುಂಚೆ ಮರಿ ತಗೊಂಬಂದ್ರೆ ಅಷ್ಟೊತ್ತಿಗೆ ಕರೆಕ್ಟಾಗಿ ಆ ಮರಿ ರೆಡಿ ಮಾಡ್ಬೋದು ಅಂತ ಒಂದು ಲೆಕ್ಕ.
ಈಗ ನೀವು ಒಂದು ಮರಿ ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರ ಸರ್?
ಈ ಎಕ್ಸ್ಪೆಕ್ಟು ಅಂತಂದ್ರೆ ಇದು ಮೊದಲನೇ ಸಲ ಆಗಿರೋದ್ರಿಂದ ಈಗ ನಾನು ಇದನ್ನ 6,000 ಕೊಟ್ಟು ತಂದಿದ್ದೆ, 12,000ಕ್ಕೆ ಹೋದ್ರು ಲಾಸ್ ಇಲ್ಲ. ಅದಕ್ಕೆ ನಾವು 6-7 ತಿಂಗಳ ತನಕನು 1,500 ಖರ್ಚು ಮಾಡಿದ್ರೆ ಎಷ್ಟು, ಅದು ಕಾಕ ಮೆಟೀರಿಯಲ್ ಅಷ್ಟೇ. ನಮಗೆ ಲಾಭ ಅದು ತಿಂದಿರೋದು ಗೊಬ್ಬರದಲ್ಲಿ ಬಂದಿರುತ್ತೆ, 6,000 ಲಾಭ ಸಿಕ್ತಂಗೆ ಆಗುತ್ತೆ, ಏನು ತೊಂದರೆ ಇಲ್ಲ.
ಈಗ ಹಾಕಿರೋ ಬಂಡವಾಳಕ್ಕೆ ಡಬಲ್ ಆದಾಯ ನಿರೀಕ್ಷೆಯಲ್ಲಿ ಇದ್ದೀರಾ ಫಸ್ಟ್ನೇ ವರ್ಷ.
ಡಬಲ್ ಆದ್ರೂ ಸಾಕು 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 ಸಾಕು.
ಸೊ ಈಗ ನಿಮ್ಮನ್ನ ನೋಡಿ ಹೊಸ ರೈತರಲ್ಲಿ ಯಾರು ಸ್ಟಾರ್ಟ್ ಮಾಡೋ ಅಂಥವ್ರಿಗೆ ಏನು ಹೇಳ್ಬೋದು ಸರ್?
ಅದೇ ಸ್ಟಾರ್ಟಿಂಗಲ್ಲಿ ಅವರು ಹೊಸ್ದಾಗಿ ಮಾಡ್ತಿದ್ದೀನಿ ಅಂತಂದ್ರೆ ಶೆಡ್ಡಿಗೆ ಬಂಡವಾಳವನ್ನು ಕಮ್ಮಿ ಹಾಕಿರ್ಬೇಕು. ಒಂದೇ ಸಲ ಶೆಡ್ಗೆ ಜಾಸ್ತಿ ಬಂಡವಾಳ ಹಾಕಿದ್ರೆ ಮರಿಗೆ ದುಡ್ಡಿರಲ್ಲ. ಈಗ ಮರಿನೇ ಜಾಸ್ತಿ ಮಾಡ್ಕೊಂಡು ಶೆಡ್ಡು ಕಡಿಮೆ ಹಂತದಲ್ಲಿ ಮಾಡ್ಕೊಂಡ್ರೆ ಮರಿಯಿಂದ ಪ್ರಾಫಿಟ್ ಬಂದಂಗೆ ಬಂದಂಗೆ ಶೆಡ್ ಮಾಡ್ಕೊಂಡ್ರೆ ಲಾಭ ಜಾಸ್ತಿ.
ಈಗ ನೀವು ಹೇಳೋ ಥರ ಈಗ ಹೈಟೆಕ್ ಶೆಡ್ಗಳೆಲ್ಲ ಮಾಡ್ಕೊಂಡಿದಾರಲ್ವಾ, ಈಗ ಅದು ಮಾಡಿ ಲಾಭ ತಗೊಳ್ಬೋದಲ್ಲ ಸರ್?
ಅಂದ್ರೆ ಅವರಿಗೆ ಯಾವುದೇ ತೊಂದರೆ ತಾಪತ್ರೆ ಏನು ಇಲ್ದಲೇ ಇದ್ರೆ, ಅವ್ರ ಹತ್ರ ಅಮೌಂಟ್ ಇದ್ರೆ ಒಂದೇ ಸಲ ಮಾಡಿದ್ರೆ ತೊಂದರೆ ಇಲ್ಲ. ಈಗ ನಾವು ಮಧ್ಯಮ, ಈಗ ನಮ್ಮ ಹತ್ರ ಈಗ ಮರಿಗೆ ಹಾಕಿದ್ರೆ ಶೆಡ್ಡಿಗೆ ದುಡ್ಡಿಲ್ಲ, ಶೆಡ್ಡಿಗೆ ಹಾಕಿದ್ರೆ ಮರಿಗೆ ದುಡ್ಡಿಲ್ಲ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಮರಿನೇ ಜಾಸ್ತಿ ಮಾಡ್ಕೊಂಡು ಶೆಡ್ಡಿಗೆ ಕಡಿಮೆ ಹಾಕಿ ಹಂಗಾದ್ರೆ ಲಾಭ ಜಾಸ್ತಿ. ಈಗ ದುಡ್ಡಿದೆ ಅಂತಂದ್ರು ಮಾಡ್ಕೋಬೋದು, ಮರಿಗೂ ದುಡ್ಡಿದೆ ಶೆಡ್ಗೂ ದುಡ್ಡಿದೆ ಅಂತಂದ್ರು ಮಾಡ್ಕೋಬೋದು.
ಇದ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟಕ್ಕೆ ತುಂಬ ಧನ್ಯವಾದಗಳು ಸರ್. ಹಿಂಗೆ ಯಾರೋ ಬಂದು ನೆಕ್ಸ್ಟ್ ಕೇಳೋರ್ಗು ಪ್ರೋತ್ಸಾಹ ಕೊಡಿ,
ಖಂಡಿತವಲ್ಲ ಇದು ಮಾಡಿದ್ರೆ ಉತ್ತಮ ಆಗತ್ತೆ. ಮಾಡ್ತಾ ಇದಾರೆ.
ಮಾಡಿ ಅವರು.
ಈಗ ನಾನು ಒಬ್ರು ನೋಡ್ಕೊಂಡು ಇದೇ ನಿಮ್ಮಂತ ಯೂಟ್ಯೂಬ್ ನಾವು ತುಂಬಾ ಸರ್ಚ್ ಮಾಡಿದ್ವು, ಏನ್ ಬಿಸ್ನೆಸ್ ಮಾಡ್ಬೋದು, ಏನ್ ಮಾಡಿದ್ರು ಬಿಸ್ನೆಸ್ ಅಂತ ಅಂದ್ರೆ ದೊಡ್ಡದಾಗೆ ಬಂಡವಾಳ ಹಾಕ್ಬೇಕಾಗತ್ತೆ. ಬಂಡವಾಳ ಇಲ್ದಾರೆ ಏನ್ ಮಾಡ್ಬೋದು? 1 ಲಕ್ಷ ಐತೆ ಅಂತ ಅಂದ್ರೆ ಇದ್ರಲ್ಲೇ ಮಾಡಿದ್ರೆ 6 ತಿಂಗಳಿಗೆ 2 ಲಕ್ಷ ಆಗುತ್ತೆ. ಈಗ ಯಾವ ಪಾಲಿಸಿನಲ್ಲೂ ಡಬಲ್ ಮಾಡ್ತೀನಿ ಅನ್ನೋ ಸ್ಕೀಮ್ಗಳು ಯಾವೂ ಇಲ್ಲ. ಬಿಸ್ನೆಸ್ ಅಲ್ಲೂ ಡಬಲ್ ಆಗುತ್ತೆ ಅನ್ನೋ ನಿರೀಕ್ಷೆನೂ ಇಲ್ಲ. ಲಾಸು ಆಗ್ಬೋದು. ಇದ್ರಲ್ಲಿ ಲಾಸ್ ಆಗಲ್ಲ ಸರ್. ಏನೋ ಕಾಯಿಲೆ ಕಸಲೆ ಬಂದು ಏನೋ ಒಂದ್ ಮರಿ ಹೋಗ್ಬೋದು ಬಿಟ್ರೆ ಇನ್ ಬೇರೆ ತರದ್ದು ಏನೂ ಆಗಲ್ಲ. ನಾನು ಬೇರೆಯವ್ರನ್ನ ನೋಡ್ಕೊಂಡು ಮಾಡಿದೀನಿ, ಇನ್ ನನ್ನ ನೋಡ್ಕೊಂಡು ಇನ್ನೊಬ್ರು ಮಾಡಿದ್ದಾರೆ, ಅವ್ರು ನೋಡ್ಕೊಂಡು ಅವ್ರು ನೋಡ್ಕೊಂಡು ಮಾಡ್ತಾ ಇದ್ರೆ ನಡೀತದೆ.
ಇದು ಮಾಡೋದ್ರಿಂದ ಏನು ರೈತರಿಗೆ ಏನು ಲಾಸ್ ಅಂತೂ ಅಲ್ಲ.
ಲಾಸ್ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಲಾಸ್ ಅಂತ ಅಂದ್ರೆ ಅವರು ಮೇಂಟೆನೆನ್ಸ್ ಇಲ್ದಂಗೆ ಲಾಸ್ ಮಾಡ್ಕೋಬೋದು. ಯಾಕೆಂದ್ರೆ ಬರ್ತಾರೆ, ಮೇವಾಕ್ತಾರೆ, ಹೋಗ್ತಾರೆ. ಇದನ್ನ ಬಿಸ್ನೆಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ನಿಗುವ ಮಾಡಿದ್ರೆ ಇದ್ರಲ್ಲಿ ಲಾಭ ಐತೆ. ಬಿಸ್ನೆಸ್ ಮಾಡಬಾರ್ದು ಇದ್ರಲ್ಲಿ. ಈ ಒಟ್ಟಿನಲ್ಲಿ ನೋಡ್ಕೋಬೇಕು ಅದನ್ನ. ಏನು ಈಗ ನಾವು ಮನೇಲಿ ಹೊಸ ಹಾಲು ಕೊಡುತ್ತೆ ಅಂತ ನೋಡ್ಕೊಂತೀವೋ, ಸಗಣಿ ಹಾಕುತ್ತೆ ಅಂತ ನೋಡ್ಕೊಂತೀವೋ ಗೊತ್ತಿಲ್ಲ. ಅದೊಂದು ಲಾಭಕ್ಕೆ ಇಟ್ಕೊಂಡಿದೀವಿ, ಆದ್ರೂ ಚೆನ್ನಾಗಿ ನೋಡ್ಕೊಂತೀವಿ. ಇವನು ಅದೇ ಲೆಕ್ಕಾಚಾರಕ್ಕೆ ಮಾಡ್ಕೊಂಡ್ರೆ ಚಂದ
Thank you so much sir, ಇಷ್ಟೇ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಒಳ್ಳೆ.